Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಹಾಗೆ ನೀವು ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಅನ್ಕೋತಾ ಇದ್ದೀನಿ. ಮೀಶೋದಲ್ಲಿ ಒಂದು ಪಾರ್ಸಲ್ನ ಆರ್ಡ್ರ್ ಮಾಡಿದ್ದೆ. ಸೊ ಇವತ್ತು ಬಂತು. ಬಂದ ತಕ್ಷಣವೇ ಅದನ್ನು ಓಪನ್ ಮಾಡ್ತಾ ಇದ್ದೀನಿ. ತುಂಬ ವೆಯ್ಟ್ ಮಾಡ್ತಾಯಿದ್ದೆ ಈ ಪಾರ್ಸಲ್ಗೋಸ್ಕರ. ತುಂಬ ದಿನದಿಂದ ತಗೋಬೇಕು ತಗೋಬೇಕು ಅಂತ ಅಂದ್ಕೊಂಡು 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 ಫೈನಲಿ ಆ ವಸ್ತುವನ್ನ ತೊಗೊಂಡೆ. ಏನು ಅಂತ ಹೇಳ್ಬಿಟ್ಟು ನಾನು ತೋರಿಸ್ತೀನಿ. ಡ್ರೆಸ್ ಅಂದರೆ ಕುರ್ತಿ ವಿತ್ ಪ್ಯಾಂಟ್ ಸೆಟ್ ಬರೋವಂಥದ್ದು ತೊಗೊಂಡಿದ್ದೀನಿ. ಜಸ್ಟ್ 304 ರುಪಿ ಅಷ್ಟೇ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಓಪನ್ ಮಾಡಿ ಕೂಡ ನಿಮ್ಗೆ ತೋರಿಸ್ತೀನಿ. ಇದರಲ್ಲಿ ಒಂದು ಸ್ವಲ್ಪ ನನಗೆ ಫಾಲ್ಟ್ ಅಂತ ಅನಿಸಿದ್ದಂದರೆ, ನಾನು ಎಲ್ ಸೈಜ್ ಮಾಡಿದ್ದೀನಿ. ಸೊ ಎಲ್ ಸೈಜ್ ಮಾಡಿದರೂ ಕೂಡ ತುಂಬ ದೊಡ್ಡದಿದೆ. ನಾನು ಎಮ್ ಮಾಡಬೇಕು ಅಥವಾ ಎಸ್ ಮಾಡಬೇಕು ಅನ್ನೋಂತ ಅನ್ನಿಸ್ತು ನನಗೆ. ಯಾವಾಗಲೂ ಕೂಡ ಕುರ್ತೀಸ್ ಎಲ್ಲ ಎಕ್ಸೆಲ್ ತೊಗೋತಾ ಇದ್ದೆ. ಬಟ್ ಇವಾಗ ನೋಡೋಣ, ಆನ್ಲೈನಲ್ಲಲ್ವಾ, ಸೊ ಸುಮ್ಮನೆ ಯಾಕೆ ಚಿಕ್ಕ ಅಂದರೆ ಎಕ್ಸೆಲ್ ತೊಗೊಂಡು ಮತ್ತೆ ಆಗಲಿಲ್ಲ ಅಂದರೆ ಏನು ಮಾಡೋಣ, ಏನಾದರೂ ಸೈಜ್ ವೇರಿಯೇಷನ್ ಬರುತ್ತೇನೋ ಅಂತ ಹೇಳ್ಬಿಟ್ಟು ಎಲ್ ಸೈಜ್ ಮಾಡಿದೆ. ಸೊ ಎಲ್ ಸೈಜ್ ಮಾಡಿದರೂ ಸಹ ನಾನೇನು ಅಂದ್ಕೊಂಡೆ, ಆಗುತ್ತೋ ಇಲ್ಲೋ ಅಂತ ಡೌಟಲ್ಲಿದ್ದೆ. ಬಟ್ ಸ್ವಲ್ಪ ಜಾಸ್ತಿನೇ ಅಗಲ ಇದೆ, ಚೆನ್ನಾಗಿದೆ. ಡೈಲಿ ವೇರ್ ಮಾಡೋದಕ್ಕೆ ತುಂಬ ಚೆನ್ನಾಗಿದೆ. Pure cotton. So pure ಕಾಟನಲ್ಲಿ ನಾನು ಆರ್ಡ್ರ್ ಮಾಡಿದ್ದು. ತುಂಬ ಅಂದರೆ ತುಂಬ ಚೆನ್ನಾಗಿದೆ, ವರ್ತ್ ಅಂತ ಅನ್ನಿಸ್ತು ನಾವು ಕೊಟ್ಟಿರೋ ಪ್ರೈಸ್ಗೆ. ಮತ್ತು ಅವ್ರ ಕ್ಲಾತು ಸಖತ್ತಾಗಿದೆ. ನನಗೆ ನೋಡ್ತಾ ಇದ್ರಲ್ವ, ಸೊ ವೇರ್ ಮಾಡಿದ್ದೀನಿ, ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಫಿಟ್ಟಿಂಗ್ ಎಲ್ಲ ಮಾಡಿಸ್ಕೋಬೇಕು. ಸೊ ಫಿಟ್ಟಿಂಗ್ ಮಾಡಿಸ್ಕೊಂಡ್ರೆ ಇನ್ನೂ ಕೂಡ ತುಂಬ ಚೆನ್ನಾಗಿ ಕಾಣುತ್ತೆ. ಡೈಲಿ ವೇರ್ಗೆ ಸೂಪರ್ ಅಂತ ನನಗೆ ಅನಿಸಿದ ಪ್ರಕಾರ. ಯಾಕಂದರೆ ಅಮೆಝಾನಲ್ಲೆಲ್ಲ ಇದೇ ಕ್ಲಾತ್ನೇ ನೋಡಿದ್ದು, ಅಲ್ಲೆಲ್ಲ 600 ಎಲ್ಲ ಇತ್ತು. ಬಟ್ ಮೀಶೋದಲ್ಲಿ ಜಸ್ಟ್ 304 ಅಲ್ಲಿ ನನಗೆ ಸಿಕ್ಕಿದ್ದು. ನೀವು ನೋಡಿ ಸ್ಲೀವ್ಸ್ ಯಾವ ಥರ ಇದೆ ಅಂತ ನಿಮಗೂ ಕೂಡ ಗೊತ್ತಾಗುತ್ತಾ ಇದೆಯಲ್ವ. ಸೊ ತುಂಬ ಚೆನ್ನಾಗಿದೆ ಸ್ಲೀವ್ಸು ಮತ್ತು ಕ್ಲಾತು ಎಲ್ಲ ತುಂಬ ಚೆನ್ನಾಗಿದೆ. ಲೆಂತ್ ಇದೆ, ತುಂಬ ಲೆಂತ್ ಇಲ್ಲ, ಕಡಿಮೆ ಲೆಂತ್ ಇಲ್ಲ, ಆ ರೀತಿ ಮಂಡಿಯಿಂದ ಒಂಚೂರು ಕೆಳಗಡೆ ಬರುತ್ತೆ. ಮತ್ತು ಪ್ಯಾಂಟ್ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ, ತುಂಬ ಕಂಫರ್ಟೇಬಲ್ ಅಂತ ಅನ್ನಿಸ್ತು. ನೀವು ಕುರ್ತಾ ಸೆಟ್ ಅಂತ ಹೊಡೆದ್ರೆ ನಿಮಗೆ ಸಿಗುತ್ತೆ. ಕುರ್ತಾ ವಿತ್ ಪ್ಯಾಂಟ್ ಸೆಟ್ ಅಂತ ಹೊಡೆದ್ರೆ ನಿಮಗೆ ಮೀಶೋದಲ್ಲಿ ಸರ್ಚಿಂಗಲ್ಲಿ ನಿಮ್ಗೆ ಸಿಗುತ್ತೆ. ಅಕಸ್ಮಾತ್ ನಿಮಗೆ ಗೊತ್ತಾಗದೇ ಇದ್ದರೆ ಇದನ್ನು ಸ್ಕ್ರೀನ್ಶಾಟ್ ತಕ್ಕೊಂಡು ಫೋಟೋನ ನೀವು ಅದರಲ್ಲಿ ಅಂದರೆ ಸರ್ಚಿಂಗಲ್ಲಿ ನೀವು ಅಪ್ಲೋಡ್ ಮಾಡಿದರೆ ನಿಮಗೆ ಇದೇ ಥರ ಏನು ಡ್ರೆಸ್ ಬೇಕಂದರೆ ಡ್ರೆಸ್ ಸಿಗುತ್ತೆ. ಈ ವಿಡಿಯೋ ಬಂದು ನೆಕ್ಸ್ಟ್ ಡೇ ಈವ್ನಿಂಗ್ ಟೈಮಲ್ಲಿ ನನಗೆ ಡ್ರೆಸ್ ಬಂದಿದ್ದು. ಡ್ರೆಸ್ ತೊಗೊಂಡು ಅದಾದಮೇಲೆ ನಾನು ಅದನ್ನು ವೀಡಿಯೋ ಶೂಟ್ ಮಾಡಿಕೊಂಡೆ. ಶೂಟ್ ಮಾಡ್ಕೊಂಡು ಆದಮೇಲೆ ನಾನು ನೆಕ್ಸ್ಟ್ ಡೇ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡಿದೆ. ಯಾಕಂದರೆ ಅವತ್ತು ಕಂಟಿನ್ಯೂ ವೀಡಿಯೋ ಮಾಡೋದಕ್ಕಾಗಲಿಲ್ಲ. ಯಾಕಂದರೆ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರ್ಬೋದು ದಾವಣಗೆರೆಯಲ್ಲಿ ಏನೇನೆಲ್ಲ ಆಗ್ತಾಯಿದೆ ಅಂತಲೂ ಕೂಡ ನಿಮಗೆಲ್ರಿಗೂ ಕೂಡ. ಸೊ ದಾವಣಗೆರೆಯಲ್ಲಿ ತುಂಬ ಗಲಾಟೆಗಳೆಲ್ಲ ನಡೀತಾ ಇದ್ದವು. ಸೊ ಅವತ್ತೇ ನನಗೆ ಡ್ರೆಸ್ ಬಂದಿತ್ತಲ್ವ, ಹಿಂದಿನ ದಿನ ಅಂದರೆ ನಿನ್ನೆ ತಾನೇ ತುಂಬ ಗಲಾಟೆ ಆಯಿತು. ಹಾಗಾಗಿ ನಾನು ಅದೇನು ವೀಡಿಯೋ ಶೂಟ್ ಮಾಡ್ಕೊಳೋಕ್ಕಾಗಲಿಲ್ಲ. ಈ ವಿಡಿಯೋ ಬಂದುಬಿಟ್ಟು ಇವತ್ತಿನ ವೀಡಿಯೋ. ಸೊ ಎರಡು ವೀಡಿಯೋನ ಮಿಕ್ಸಪ್ ಮಾಡಿ ನಾನು ವೀಡಿಯೋನ ಬಿಟ್ಟಿರೋದು.
ಏನಕ್ಕಾಯಿತು ಹೇಗಾಯಿತು ಅಂತ ಯಾರೂ ಕೂಡ ಕೇಳೋದಕ್ಕೆ ಹೋಗಬೇಡಿ. ಆಲ್ಮೋಸ್ಟ್ ಎಲ್ಲ ಗೊತ್ತಿರ್ಬೋದು, ಬಟ್ ಸೋಷಿಯಲ್ ಮೀಡ್ಯಾದಲ್ಲಿ ಅದೆಲ್ಲ ಹೇಳ್ಕೊಳೋದು ಅಷ್ಟೊಂದು ಸರಿ ಇಲ್ಲ. ಹಾಗಾಗಿ ನಾನೇನು ಕೂಡ ಅದ್ರ ಬಗ್ಗೆ ಹೇಳಲ್ಲ. ಕೇಳ್ಬೋದು, ತುಂಬ ಜನ ಕಾಮೆಂಟ್ ಕೂಡ ಮಾಡಿದರು, ಇನ್ಸ್ಟಾಗ್ರಾಮಲ್ಲಿ ಕೂಡ ಮೆಸೇಜ್ ಹಾಕಿದ್ದಾರೆ, ಮತ್ತು ಪರ್ಸ್ನಲಾಗಿ ಕೂಡ ಮೆಸೇಜಸ್ ಹಾಕಿದ್ದಾರೆ, ಅಕ್ಕ ಏನಾಯಿತು ದಾವಣಗೆರೆಯಲ್ಲಿ ಈ ರೀತಿ ಗಲಾಟೆ ಎಲ್ಲ ಆಗ್ತಾ ಇದೆಯಂತಲ್ಲ ಅಂತ ಹೇಳಿಬಿಟ್ಟು. ಸೊ ಯಾರಿಗೂ ಕೂಡ ನಾನು ರಿಪ್ಲೈ ಮಾಡೋಕ್ಕಾಗಿಲ್ಲ, because ಅದನ್ನೇನು ಕೂಡ ನಾನು ಜಾಸ್ತಿ ಸ್ಪ್ರೆಡ್ ಮಾಡೋ ಹಾಗಿಲ್ಲ. ಹಾಗಾಗಿ ನಾನೇನು ಕೂಡ ಸ್ಪ್ರೆಡ್ ಮಾಡ್ತಾಯಿಲ್ಲ. ಅದಾದಮೇಲೆ ಇದು ಈ ಡೋಕ್ಲಾ ಮಾಡೋಣ, ಫಸ್ಟ್ ಟೈಮ್ ನನ್ನ ಲೈಫಲ್ಲಿ ಫಸ್ಟ್ ಟೈಮ್ ಡೋಕ್ಲಾ ಮಾಡೋಣ ಅಂತ ಅಂದ್ಕೊಂಡೆ. ಯಾಕಂದರೆ ತುಂಬ ಸಲ ಅನ್ಕೋತಾ ಇದ್ದಿಲ್ಲ ಮಾಡಬೇಕು ಮಾಡಬೇಕು ಅಂತ ಹೇಳ್ಬಿಟ್ಟು, ಅದನ್ನೇ ಹೇಳ್ದಲ್ವ. ಸೊ ಇವಾಗ ಏನಿಲ್ಲ, ನಾನು ಮಾಡಬೇಕು ಈ ಥರ ಕೆಲಸ ಅಂದರೆ ಸೊ ಅದು ಮಾಡಲೇಬೇಕು ಅಂತ ಫಿಕ್ಸ್ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಹಾಗಾಗಿ ಇವತ್ತು ಡೋಕ್ಲಾ ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ. ತುಂಬ ಈಸಿ, ಏನೂ ಇಲ್ಲ. ಕಡಲೆ ಹಿಟ್ಟು ತೊಗೋಬೇಕು, ಒಂದು ಸ್ವಲ್ಪ ಕಡಲೆ ಹಿಟ್ಟು, ಅದು ಸ್ವಲ್ಪ ಗಂಟಿಲ್ಲದೆ ಇರೋ ರೀತಿ ನಾವು ಮಿಕ್ಸ್ ಮಾಡ್ಕೋಬೇಕು. ಸ್ಪೂನ್ ಇದ್ದರೆ ಸ್ಪೂನಲ್ಲಿ ಮಿಕ್ಸ್ ಮಾಡ್ಕೋಬೋದು, ಇಲ್ಲಾಂದರೆ ಈ ಥರ ಮಿಕ್ಸಿಂಗ್ ಮಾಡ್ಕೊಳೋಕ್ಕೆ ಒಂದು ಸ್ಪೂನ್ ಥರ ಇರುತ್ತಲ್ವ, ಸೊ ಅದರಲ್ಲಿ ಮಿಕ್ಸ್ ಮಾಡಿಕೊಂಡ್ರೆ ನಿಮ್ಗೆ ಯಾವುದೇ ರೀತಿ ಗಂಟುಗಳಿರಲ್ಲ. ಮತ್ತು ಇದನ್ನು ನೀರು ಅಂದರೆ ತುಂಬ ಗಟ್ಟಿಯಾಗಿ ಮಾಡ್ಕೋಬಾರ್ದು, ಹಾಗೆ ತುಂಬ ನೀರಾಗಿ ಮಾಡ್ಕೋಬಾರ್ದು. ಸ್ವಲ್ಪ ನೋಡಿಕೊಂಡು ನೀರನ್ನು ಮಿಕ್ಸ್ ಮಾಡ್ಕೋತಾ ಹೋಗಬೇಕು. ಕಡಲೆ ಹಿಟ್ಟು ಜೊತೆಗೆ ಸ್ವಲ್ಪ ಉಪ್ಪನ್ನು ಮಾತ್ರ ಹಾಕಿದ್ದೀನಿ, ಮತ್ತೇನೂ ಇಲ್ಲ. ಇಷ್ಟೇ ಡೋಕ್ಲಾ ಮಾಡೋದಕ್ಕೆ ಬೇಕಾಗಿರೋದು. ನಾನು ಡೋಕ್ಲಾ ಅಂದರೆ ಏನಪ್ಪ ಅಂತ ಅನ್ಕೋತಾ ಇದ್ದೆ. ಸೊ ನನ್ನ ಫ್ರೆಂಡ್ ಹೇಳಿದ ಮೇಲೆ ಗೊತ್ತಾಯಿತು. ಸೊ ಇನ್ಸ್ಟೆಂಟಾಗಿ ಮಾಡ್ಕೋಬೋದು ಡೋಕ್ಲಾನ, ಇಲ್ಲಾಂದರೆ ಒಂದು 2 ಅವರ್ಸ್ 3 ಅವರ್ಸ್ ವೆಯ್ಟ್ ಮಾಡಬೇಕಾಗತ್ತೆ. ಸೊ ಇನ್ಸ್ಟೆಂಟಾಗಿ ಯಾವ ರೀತಿ ಮಾಡ್ಕೊಳೋದಂತ ಈ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ತಾಯಿದ್ದೀನಿ, ಓಕೆನಾ? ನೋಡ್ತಾ ಇದ್ರಲ್ವ? ಸೊ ಈ ಕನ್ಸಿಸ್ಟೆನ್ಸಿ ಮತ್ತು ಇನ್ನು ಸ್ವಲ್ಪ ತೆಳುವಾಗಬೇಕಂತ ಅನ್ನಿಸ್ತು, ಹಾಗಾಗಿ ಮತ್ತೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ನಾನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಒಂದೇ ಸಲ ನಾನು ನೀರು ಹಾಕಿಲ್ಲ, ನೀವು ನೋಡ್ತಾ ಇದ್ರಲ್ವ, ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಈ ರೀತಿ ಮಿಕ್ಸ್ ಮಾಡ್ಕೊಂಡ್ರೆ ನೀವು ಕರೆಕ್ಟಾಗಿ ಗೊತ್ತಾಗುತ್ತೆ, ಇಲ್ಲಾಂದರೆ ತುಂಬ ತೆಳುವಾಗೋದು ತುಂಬ ಗಟ್ಟಿಯಾಗೋದು ಆಗ್ತಾಯಿರುತ್ತೆ. ಹಾಗಾಗಿ ಸೊ ಇವಾಗ ನೋಡ್ತಾ ಇರೋ ಎಷ್ಟು ಸಲ ಹಾಕ್ಕೊಂಡೆ ಅಂದರೆ ಒಂದು 3ರಿಂದ 4 ಸಲ ನೀರು ಹಾಕ್ಕೊಂಡೆ. ಸ್ವಲ್ಪ ಸ್ವಲ್ಪನೇ ಒಂದು half table spoon, 1 table spoon ಈ ಥರ ಹಾಕ್ಕೊಂಡು ನಾನು ಮಿಕ್ಸ್ ಮಾಡಿಕೊಂಡೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂತು. ಯಾಕಂದರೆ ನಾನು ಅಂದ್ಕೊಂಡಿರಲಿಲ್ಲ ಚೆನ್ನಾಗಿ ಬರುತ್ತೋ ಇಲ್ಲೋ, ಟೇಸ್ಟ್ ಹೇಗಿರುತ್ತೋ ಏನೋ ಅನ್ಕೋತಾ ಇದ್ದೆ, ಬಟ್ ತುಂಬ ಚೆನ್ನಾಗಿ ಬಂದು ನೋಡ್ತಾ ಇದ್ರಲ್ವ. ಸೊ ಈ ಕನ್ಸಿಸ್ಟೆನ್ಸಿ ಬಂದರೆ ನಿಮಗೆ ಡೋಕ್ಲಾದ್ದು ಏನು ಬ್ಯಾಟರ್ ರೆಡಿ ಆಗುತ್ತೆ. ಇದಕ್ಕೆ ಇನ್ನೊಂದು ಆ್ಯಡ್ ಮಾಡ್ಬೇಕು, ಏನಂದರೆ ಈನೋ. ಇನ್ಸ್ಟೆಂಟಾಗಿ ಮಾಡ್ತಾ ಇದ್ದೀರಲ್ವಲ್ಲ, ಸೊ ಹಾಗಾಗಿ ಈನೋನ ಆ್ಯಡ್ ಮಾಡ್ಕೋಬೇಕು. ನೀವು ಇನ್ಸ್ಟೆಂಟಾಗಿ ಮಾಡಲ್ಲ ಅಂದರೆ ಇದನ್ನು ಸ್ವಲ್ಪ ಹೊತ್ತು ನೆನೆಯೋದಕ್ಕೆ ಬಿಡಬೇಕು. ಅದಕ್ಕೆ ಸ್ವಲ್ಪ ಸೋಡಾ ಬರುತ್ತಲ್ವ, ಅಡುಗೆ ಸೋಡಾನ ಹಾಕಿದರೆ ಒಂದು ಚಿಟಿಗೆ ಅಷ್ಟು ಅಡುಗೆ ಸೋಡಾ ಹಾಕಿದರೆ ಸಾಕು. ನಾನು ಇಲ್ಲಿ ಇನ್ಸ್ಟೆಂಟಾಗಿ ಮಾಡ್ತಾ ಇರೋದ್ರಿಂದ ನಾನು ಈನೋ ಪೌಡರ್ನ ಯೂಸ್ ಮಾಡ್ತಾಯಿದ್ದೀನಿ. ಈನೋ ಪೌಡರ್ ಹಾಕಿದ್ದಾದಮೇಲೆ ಅದ್ರ ಮೇಲ್ಗಡೆ ಒಂದು ಸ್ವಲ್ಪನೇ ಸ್ವಲ್ಪ ನೀರು ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೋಬೇಕು. ಇದರಲ್ಲಿ ಮೇನ್ ಏನಂದರೆ ನಾವು ಯಾವ ಶೇಪಲ್ಲಿ ನಾವು ಮಿಕ್ಸ್ ಮಾಡ್ತಾಯಿದ್ವಿ ಒಂದೇ ಶೇಪಲ್ಲೇ ಮಿಕ್ಸ್ ಮಾಡ್ಕೋಬೇಕು. ಮತ್ತು ನೀವು ಹೇಗೆ ಬೇಕಾಗಿ ಮಿಕ್ಸ್ ಮಾಡಿಕೊಂಡ್ರೆ ಡೋಕ್ಲಾ ಅನ್ನೋದು ಸರಿಗೆ ಬರಲ್ಲ. ಅಂದರೆ ತುಂಬ ಸಾಫ್ಟಾಗಿ ಕೇಕ್ ಥರ ನಿಮ್ಗೆ ಬರೋದಿಲ್ಲ. ಹಾಗಾಗಿ ಒಂದೇ ಶೇಪಲ್ಲೇ ನೀವು ಮಾಡ್ಕೋಬೇಕು. ನೋಡಿ, ಒಂದೇ ಥರನೇ ಟರ್ನಿಂಗ್ ಮಾಡ್ಕೋತಾ ಇದ್ದರೆ ನಿಮಗೆ ಈ ಒಂದು ಡೋಕ್ಲಾ ಅನ್ನೋದು ತುಂಬ ಫ್ಲಫಿಯಾಗಿ ತುಂಬ ಸಾಫ್ಟಾಗಿ ಬರುತ್ತೆ. ನೋಡಿ, ಇವಾಗ ಇದನ್ನು ಒಂದು 5 ನಿಮಿಷ ಮುಚ್ಚಿಟ್ಬಿಡ್ತೀನಿ. 5 ನಿಮಿಷ ಆದಮೇಲೆ ಇದನ್ನು ಏನು ಮಾಡಬೇಕಂತ ಹೇಳ್ತೀನಿ. ಸೊ ಇವಾಗ ಏನಂದರೆ ಡೋಕ್ಲಾ ಮಾಡೋದಕ್ಕೆ ನಾನು 2 ಬೌಲ್ ತೊಗೋತಾ ಇದ್ದೀನಿ. ಈ ಥರ ಪುಟ್ ಪುಟ್ಟದಾಗಿರೋಂಥ ಬೌಲ್ ತೊಗೋತಾ ಇದ್ದೀನಿ. ಈ ಬೌಲ್ಗೆ ನಾವು ಎಣ್ಣೆನಾದರೂ ಇಲ್ಲ ತುಪ್ಪನಾದರೂ ಸ್ಪ್ರೆಡ್ ಮಾಡ್ಕೋಬೇಕು. ಯಾಕಂದರೆ ನಾವು ಇವಾಗ ಏನು ಡೋಕ್ಲಾ ಬ್ಯಾಟರ್ ನಾವು ರೆಡಿ ಮಾಡ್ಕೊಂಡಿದ್ದೀವೋ ಅದು ನೀಟಾಗಿ ಅಂಟ್ಕೊಂಡ್ದಂಗೆ ನೀಟಾಗಿ ಬರಬೇಕು ಅಂದರೆ ಈ ಥರ ನಾವು ತುಪ್ಪನಾದರೂ ಇಲ್ಲಾಂದರೆ ಎಣ್ಣೆನಾದರೂ ಹಚ್ಕೋಬೇಕು. ತುಪ್ಪ ಹಚ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಅಂದರೆ ನಾರ್ತ್ ಇಂಡಿಯಾದಲ್ಲಿ ಎಲ್ಲ ಜಾಸ್ತಿ ತುಪ್ಪನೇ ಎಲ್ಲ ಅಡುಗೆಗೆ ಯೂಸ್ ಮಾಡ್ತಾ ಇರೋದ್ರಿಂದ ನಮ್ಗೆ ಆ ಟೇಸ್ಟ್ ಬರಬೇಕು ಅಂತ ಅಂದರೆ ನೀವು ಈ ರೀತಿ ಸ್ವಲ್ಪ ತುಪ್ಪ ಹಚ್ಕೊಂಡ್ರೆ ಬೆಟರ್, ತುಂಬ ಚೆನ್ನಾಗಿ ಟೇಸ್ಟ್ ಅನ್ನೋದು ಕೊಡುತ್ತೆ. ಹಾಗಾಗಿ ಇವಾಗ ಈ ರೀತಿ 2 ಬೌಲ್ಗೂ ಕೂಡ ನಾನು ತುಪ್ಪ ಸವರ್ಕೊಂಡಾದಮೇಲೆ ನೋಡಿ ಈ ಥರ ಒಂದು ಮುಕ್ಕಾಲು ಭಾಗಕ್ಕಷ್ಟೇ ನಾನು ಈ ಒಂದು ಬ್ಯಾಟರ್ನ ಹಾಕ್ತಾಯಿದ್ದೀನಿ. ತುಂಬ ಅಂದರೆ ತುಂಬಾ ಸಾಫ್ಟಾಗಿ ತುಂಬ ಚೆನ್ನಾಗಿ ಫ್ಲಫಿಯಾಗಿ ಬರುತ್ತೆ. ಇದನ್ನ ಹಾಕ್ಬಿಟ್ಟು ಒಂದು 2 ಸಲ ಟ್ಯಾಪ್ ಮಾಡಬೇಕಂದ್ರೆ ಇವಾಗ ನಾವು ಕೇಕ್ ಮಾಡಬೇಕಾದ್ರೆ ಬಬಲ್ಸ್ ಇರುತ್ತೆ ಅಂತ ಹೇಳಿಬಿಟ್ಟು ಟ್ಯಾಪ್ ಮಾಡ್ತೀವಿ ನೋಡಿ, ಸ್ವಲ್ಪ ಆ ಥರ ಟ್ಯಾಪ್ ಮಾಡಬೇಕು. ಆವಾಗ ನಮಗೆ ಬಬಲ್ಸ್ ಇಲ್ಲದೆ ಇರೋ ರೀತಿ ಚೆನ್ನಾಗಿ ಬರುತ್ತೆ. ಇವಾಗ ಏನಂದರೆ ಒಂದು ಬಾಣಲೆ ತೊಗೊಂಡು ಬಾಣಲೆ ಒಳಗಡೆ ಒಂದು ಸ್ಟ್ಯಾಂಡ್ ಇಟ್ಕೊಂಡಿದ್ದೀನಿ. ಆ ಸ್ಟ್ಯಾಂಡ್ ಇಟ್ಕೊಂಡು ಆಮೇಲೆ ಇದಕ್ಕೆ ನೀರು ಹಾಕ್ತಾಯಿದ್ದೀನಿ. ನೀರು ಹಾಕ್ಬಿಟ್ಟು ಏನು ಫ್ರೀ ಹೀಟ್ ಆ ಥರ ಏನು ಮಾಡೋವಂಥ ಅವಶ್ಯಕತೆ ಇಲ್ಲ. ಡೈರೆಕ್ಟಾಗಿ ನಾವು ಏನು ಬೌಲಲ್ಲಿ ಹಾಕಿಟ್ಟಿದ್ದೀವೋ ಅದನ್ನೇ ಇದ್ರ ಮೇಲ್ಗಡೆ ಇಟ್ಬಿಟ್ಟು ನೀಟಾಗಿ ನಾವು ಬೇಯಿಸ್ಕೊಂಬಿಡ್ಬೋದು. ಅಂದರೆ ನೀವು ಬೇಕಾದ್ರೆ ಬೌಲಲ್ಲಾದರೂ ಇಟ್ಕೋಬೋದು, ಇಲ್ಲಾಂದರೆ ಪ್ಲೇಟ್ ಇರುತ್ತಲ್ವ, ಸೊ ಪ್ಲೇಟಲ್ಲಿ ಬೇಕಾದ್ರೆ ನೀವು ಮಾಡ್ಕೋಬೋದು. ಪ್ಲೇಟಲ್ಲಿ ಮಾಡಿಕೊಂಡ್ರು ಕೂಡ ಚೆನ್ನಾಗಿ ಬರುತ್ತೆ. ಇಲ್ಲ ಚಿಕ್ಕ ಚಿಕ್ಕ ಬೌಲಲ್ಲಿ ನೋಡೋದಕ್ಕೆ ಚೆನ್ನಾಗಿ ಕಾಣುತ್ತಲ್ಲ ಅಂತ ಹೇಳ್ಬಿಟ್ಟು ನಾನು ಬೌಲಲ್ಲಿ ಮಾಡ್ಕೊಂಡಿದ್ದು. ಇವಾಗ ನೀಟಾಗಿ ಅದನ್ನು ಬೌಲ್ನ ಇಟ್ಬಿಟ್ಟು ಪ್ಲೇಟ್ನ ಮೇಲ್ಗಡೆ ಕ್ಲೋಸ್ ಮಾಡಿ ಮೀಡಿಯಮ್ ಫ್ಲೇಮಲ್ಲಿ ನಾವು ಒಂದು 20 ನಿಮಿಷ ನಾವು ಇದನ್ನು ಬೇಯಿಸ್ಕೋಬೇಕು. ಸೊ 20 ನಿಮಿಷ ಆದಮೇಲೆ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ ಯಾವ ರೀತಿ ಆಗಿದೆ ಅಂತ. ನೀರು ಚೆನ್ನಾಗಿ ಕುದೀತಾ ಇದೆ, ಹೊಗೆ ಕೂಡ ಚೆನ್ನಾಗಿ ಬರ್ತಾ ಇದೆ ನೋಡಿ. ಒಂದು ಟೂತ್ ಪಿಕ್ ತೊಗೊಂಡು ಸ್ವಲ್ಪ ನಾವು ಚೆಕ್ ಮಾಡಿಕೊಂಡ್ರೆ ಅದು ಅಂಟುತ್ತೋ ಇಲ್ಲೋ ಅಂತ ಗೊತ್ತಾಗುತ್ತೆ. ಅಂಟಿದ್ರೆ ಅದು ಇನ್ನೂ ಬೆಂದಿಲ್ಲ ಅಂತ ಅರ್ಥ. ಸೊ ಇದು ಅಂಟಿಲ್ಲ, ಚೆನ್ನಾಗಿದೆ. ಇವಾಗ ಬೆಂದಿದೆ ಅದು. ಇವಾಗ ಈ ಬೌಲ್ನ ನಾವು ಎತ್ತಿಟ್ಕೋಬೇಕು. ಅಂದರೆ ಸ್ವಲ್ಪ ತಣ್ಣಗಾದ್ಮೇಲೆ ಇದನ್ನು, ಅಂದರೆ ಪೂರ್ತಿ ತಣ್ಣಗಾದರೆ ತಿನ್ನೋದಕ್ಕೆ ಅಷ್ಟೊಂದು ಟೇಸ್ಟ್ ಅಂತ ಅನಿಸಲ್ಲ, ಬಿಸಿ ಬಿಸಿಯಾಗಿ ತಿನ್ನೋದಕ್ಕೆ ಚೆನ್ನಾಗಿರುತ್ತಲ್ವ, ಹಾಗಾಗಿ ಸ್ವಲ್ಪ ಬಿಸಿ ಬಿಸಿಯಾಗಿ ಅದನ್ನು ಓಪನ್ ಮಾಡ್ಕೋಬೋದು. ಇವಾಗ ನೋಡಿ ಇದನ್ನು ಸೈಡಲ್ಲಿ ಎತ್ತಿಕ್ತಾ ಇದ್ದೀನಿ. ಏನಂದರೆ ಸ್ವಲ್ಪ ಕೈ ಎಲ್ಲಿ ಸುಟ್ಕೊಂಡ್ಬಿಡ್ತೀನೋ ಅಂತ ಹೇಳಿ ಭಯದಲ್ಲಿ ಅದನ್ನು ನಿಧಾನಕ್ಕೆ ಎತ್ತಿಟ್ಕೊಂಡೆ. ನೋಡಿ, ಎರಡು ತುಂಬಾ ಚೆನ್ನಾಗಿ ಫ್ಲಫಿಯಾಗಿ ತುಂಬ ಸಾಫ್ಟಾಗಿ ಬಂದಿದೆ. ಇವಾಗ ಇದನ್ನು ಅಂದರೆ ತಕ್ಕೋಬೇಕಿದ್ದ ಬೌಲಲ್ಲಿ ಇದೆಯಲ್ಲ ಡೋಕ್ಲಾ, ಅದನ್ನು ತಕ್ಕೋಬೇಕು. ಅದಕ್ಕೆ ಒಂದು ಎಲೆ ಪ್ಲೇಟ್ ತೊಗೊಂಡಿದ್ದೀನಿ. ನೋಡೋದಕ್ಕೆ ಲುಕ್ ಇರುತ್ತೆ, ಚೆನ್ನಾಗಿ ಕಾಣುತ್ತೆ ಅಂತ ಹೇಳ್ಬಿಟ್ಟು ಈ ಎಲೆ ಪ್ಲೇಟ್ ತೊಗೊಂಡಿದ್ದೀನಿ. ನೋಡಿ, ತುಂಬ ಚೆನ್ನಾಗಿ ಬಂದಿದೆ, ಕೇಕ್ ಥರನೇ ಇದೆ. ನನ್ನ ಮಕ್ಕಳೆಲ್ಲ ಕೇಕ್ ಮಾಡ್ತಾಯಿದ್ದೀಯಾ, ಕೇಕ್ ಮಾಡ್ತಾಯಿದ್ದೀಯಾ ಅಂತ ಕೇಳಿದರು. ಕಲರು ಅಷ್ಟೇ, ಕಡಲೆ ಹಿಟ್ಟಲ್ವ, ಸೊ ತುಂಬ ಚೆನ್ನಾಗಿ ಕಲರ್ ಕೂಡ ಬಂದಿದೆ. ನಮ್ಮ ಮಕ್ಕಳು ಎಲ್ಲ ಕೇಕ್ ಮಾಡ್ತಾಯಿದ್ದೀಯಮ್ಮ, ಚಿಕ್ಕ ಬೌಲಲ್ಲಿ ಕೇಕ್ ಮಾಡ್ತಾಯಿದ್ದೀಯಾ ಅಂತ ಕೇಳಿದರು. ಇಲ್ಲ, ಡೋಕ್ಲಾ ಮಾಡ್ತಾಯಿದ್ದೀನಿ ಅಂದರೆ, ಡೋಕ್ಲಾನ ಅಂದರೆ ಏನು ಅಂತ ಕೇಳಿದ್ರು. ಮಾಡಿದ ಮೇಲೆ ತಿನ್ನುವಂತೆ, ಸುಮ್ಮನಿರು ಹೇಳ್ತೀನಿ ಅಂತ ಹೇಳ್ಬಿಟ್ಟು ಆಮೇಲೆ ಮಾಡಿ ತೋರಿಸ್ದೆ. ಎಷ್ಟು ಸಾಫ್ಟಾಗಿ ಬಂದಿತ್ತು ಅಂದರೆ ನೋಡಿ, ಎಷ್ಟು ಚೆನ್ನಾಗಿ ಕಟ್ಟಾಗ್ತಾಯಿದೆ. ಇನ್ನೂ ಬಿಸಿ ಇದೆ, ಸೊ ಬಿಸಿ ಇರಬೇಕಂದ್ರೆ ಕಟ್ ಮಾಡ್ತಾಯಿದ್ದೀನಿ. ತುಂಬ ಅಂದರೆ ತುಂಬ ಸಾಫ್ಟ್ ಇದೆ. ಒಂದು ರೀತಿ ಕೇಕ್ ಬರುತ್ತಲ್ವ, ಫ್ರೂಟ್ ಕೇಕು ಇಲ್ಲಾಂದರೆ ಫ್ರೂಟ್ಲೆಸ್ ಕೇಕು ಸಾಫ್ಟಾಗಿರುತ್ತೆ ನೋಡಿ, ಸೇಮ್ ಅದೇ ಥರ ಬಂತು. ನನಗಂತೂ ತುಂಬ ಇಷ್ಟ ಆಯಿತು, ತುಂಬ ಚೆನ್ನಾಗಿತ್ತು, ಟೇಸ್ಟು ಎಲ್ಲ ಕೂಡ ತುಂಬ ಚೆನ್ನಾಗಿತ್ತು. ನೆಕ್ಸ್ಟ್ ಲಾಸ್ಟ್ ಟಚಪ್ ಇದಕ್ಕೆ ಏನಂದರೆ ಒಂಚೂರು ಒಗ್ಗರಣೆ ಕೊಟ್ಕೋಬೇಕು. ಇವತ್ತಿನ ರೆಸಿಪಿ ವಿಡಿಯೋಸ್ ನಿಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ ಫ್ರೆಂಡ್ಸ್. ಒಂದು ಲೈಕ್ ಕೊಟ್ಟು ನಮ್ಗೆ ಹೆಲ್ಪ್ ಮಾಡಿ ಆಯಿತಾ. ನನಗೆ ಮಾಡೋಂಥ ಪುಟ್ಟ ಹೆಲ್ಪ್ ಅಂದರೆ ಇದು ಒಂದೇ, ಲೈಕ್ ಕೊಡಿ, ನಮ್ಗೆ ತುಂಬಾ ಖುಷಿ ಆಗುತ್ತೆ, ಹಾಗೆ ತುಂಬ ಯೂಸ್ಫುಲ್ ಆಗುತ್ತೆ, ಓಕೆನಾ. ಇವಾಗ ಏನಂದರೆ ಒಂದು ಚಿಕ್ಕದು ಒಗ್ಗರಣೆ ಸೌಟು ಇಟ್ಕೊಂಡು ಅದಕ್ಕೆ ಎಣ್ಣೆ ಹಾಕಿ, ಅದಕ್ಕೊಂದು ಸ್ವಲ್ಪ ಸಾಸಿವೆ, ಅದಕ್ಕೊಂದು ಸ್ವಲ್ಪ ಉದ್ದುದ್ದಕ್ಕೆ ಕಟ್ ಮಾಡಿರೋಂಥ ಹಸಿಮೆಣ್ಸಿಕಾಯಿ, ಕರಿಬೇವಿನ ಸೊಪ್ಪು, ಇದಿಷ್ಟನ್ನ ಹಾಕ್ಕೊಂಡು ಒಗ್ಗರಣೆ ಮಾಡ್ಕೋಬೇಕು. ಇದನ್ನು ಈ ಡೋಕ್ಲಾ ಮೇಲ್ಗಡೆ ಹಾಕಬೇಕು. ಇದೇ ಮೇನ್ ಟಚಪ್ಪು. ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ, ಹಾಗೆ ಟೇಸ್ಟ್ ಕೂಡ ಸೂಪರಾಗಿ ಇರುತ್ತೆ. ಇವಾಗ ಇದನ್ನು ಟೇಸ್ಟ್ ಮಾಡಬೇಕಂತ ವೆಯ್ಟ್ ಮಾಡ್ತಾ ಇದ್ದೀನಿ, ಯಾಕಂದರೆ ಫಸ್ಟ್ ಟೈಮ್ ಅಲ್ವಾ, ಹೇಗಿದೆಯೋ ಏನೋ. ಜಸ್ಟ್ ಬರೀ ಟಿವಿಲಿ ನೋಡ್ತಾ ಇದ್ದೆ, ಮತ್ತು <laughs> ಚಾನಲಲ್ಲೆಲ್ಲ ನೋಡ್ತಾ ಇದ್ದೆ, ಹೇಗಿರುತ್ತೋ ಟೇಸ್ಟ್ ಅಂತ ಗೊತ್ತಿಲ್ಲ, ನೋಡೋಣ ಅಂತ ಹೇಳ್ಬಿಟ್ಟು ಟ್ರೈ ಮಾಡಿದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಎಷ್ಟು ಸ್ಪಂಜಿ ಸ್ಪಂಜಿಯಾಗಿ ಸಾಫ್ಟಾಗಿ ಬಂದಿದೆ, ತುಂಬಾ ಚೆನ್ನಾಗಿದೆ. ಒಂದು ಸಲ ನೀವು ಕೂಡ ಟ್ರೈ ಮಾಡಿ, ನಿಮ್ಮ ಮನೇಲಿ ಹೇಗೆ ಬಂತು, ಹಾಗೆ ಹೇಗೆ ಮಾಡಿದರೆ ಅಂತಲೂ ಕೂಡ ಕಾಮೆಂಟ್ ಮಾಡಿ ತಿಳಿಸಿ. ನಾನು ತೋರಿಸಿದ್ನಲ್ವ, ಇದೇ ನೀವು ಕರೆಕ್ಟಾಗಿ ಅದೇ ರೀತಿ ಮಾಡ್ಕೋತಾ ಹೋದರೆ ಅಂದರೆ ಕರೆಕ್ಟಾಗಿ ಬರುತ್ತೆ, ಏನು ಮಿಸ್ಟೇಕ್ ಆಗಲಿ ಅಥವಾ ಕೆಡೋದಾಗಲಿ ಏನೂ ಆಗೋದಿಲ್ಲ. ನೀವು ಹಿಟ್ಟು ಕಲಸಾದ್ಮೇಲೆ ಸ್ವಲ್ಪ ಚೆಕ್ ಮಾಡ್ಕೊಳ್ಳಿ, ಉಪ್ಪು ಅದು ಕರೆಕ್ಟಾಗಿ ಇದೆಯೋ ಇಲ್ಲ ಅಂತ ಚೆಕ್ ಮಾಡಿಕೊಂಡು ನೀವು ಅದನ್ನು ಬೇಯೋದಕ್ಕಿಡಿ. ಇವಾಗ ನನ್ನ ಮಕ್ಕಳಿಗೋಸ್ಕರ ಡೋಕ್ಲಾನ ಆ ಕಡೆ ತೊಗೊಂಡೋಗ್ತಾ ಇದ್ದೀನಿ. ನನ್ನ ಮಕ್ಕಳು ಹೊರಗಡೆ ಆಟ ಆಡೋದಕ್ಕೆ ಹೋಗಿದ್ದಾರೆ, ಸೊ ಹಾಗಾಗಿ ಈ ಕಡೆ ತೊಗೊಂಡು ಬಂದು ಕುತ್ಕೊಂಡ್ಬಿಟ್ರೆ ಟಿವಿ ನೋಡ್ತಾ ಕುತ್ಕೋತಾರೆ. ಇವತ್ತು ಹಾಲಿಡೇ ಅವರಿಗೆ, ನನ್ನ ಮಗನಿಗೆ ಹಾಲಿಡೇ. ಹೇಳಿದ್ನಲ್ವ, ಸ್ವಲ್ಪ ಗಲಾಟೆ ಎಲ್ಲ ಆಗಿರೋದ್ರಿಂದ ಸ್ವಲ್ಪ ಹಾಲಿಡೇ ಎಲ್ಲ ಕೊಟ್ಟಿದ್ದಾರೆ ಸ್ಕೂಲ್ಸು. ಇವು ಸ್ಕೂಲ್ ಸರೌಂಡಿಂಗಲ್ಲಿ ಫುಲ್ ನಮ್ಮ ಏರಿಯಾ ಫುಲ್ ಸುತ್ತನೂ ಕೂಡ ಆಗಿರೋವಂಥದ್ದು ಇರೋದ್ರಿಂದ ಸ್ವಲ್ಪ ಹೊರಗಡೆ ಕಳ್ಸೋದಕ್ಕೂ ಸ್ವಲ್ಪ ಭಯ.
ಇವಾಗ ಇನ್ನೊಂದು ಏನಂದರೆ, ನಾವು ತೆಂಗಿನದು ಜುಟ್ಟಿರುತ್ತಲ್ವ, ಅದನ್ನೆಲ್ಲ ನಾವು ಬಿಸಾಕ್ತಾ ಇರ್ತೀವಿ, ಇದೇನು ಯೂಸ್ ಇಲ್ಲ ಅಂತ ಹೇಳ್ಬಿಟ್ಟು. ಇಲ್ಲಾಂದರೆ ಅದನ್ನು ಮೊದಲೆಲ್ಲ ಏನು ಮಾಡ್ತಾಯಿದ್ವಿ ಅಂದರೆ ಪಾತ್ರೆ ತೊಳೆಯೋಕ್ಕೆಲ್ಲ ಯೂಸ್ ಮಾಡ್ತಾಯಿದ್ವಿ. ಹಾಗೆ ಇದನ್ನು ಕೆಲವೊಬ್ರು ಏನಂದರೆ ಎಣ್ಣೆ ಹಚ್ಚೋದಕ್ಕೆ ಯೂಸ್ ಮಾಡ್ತಾರೆ. ಅದನ್ನೇ ಒಂದು ಸ್ವಲ್ಪ ಯುನಿಕ್ಕಾಗಿ ಯಾವ ಥರ ಯೂಸ್ ಮಾಡ್ಬೋದು ಅಂತ ಹೇಳಿ ತೋರಿಸ್ತೀನಿ. ಮೇಲ್ಗಡೆ ಜುಟ್ಟಿರುತ್ತಲ್ವ, ಅದನ್ನು ನೀಟಾಗಿ ತಕ್ಕೊಂಡು ಒಂದು ಬಾಚಣಿಗೆ ತೊಗೊಂಡು ನೀಟಾಗಿ ಈ ಥರ ಬಾಚ್ಕೋಬೇಕು. ಅಂದರೆ ಅದರೊಳಗಡೆ ಚಿಕ್ಕ ಚಿಕ್ಕದಾಗಿ ತೆಂಗಿನಕಾಯಿದೆಲ್ಲ ಒಟ್ಟು ಆ ಥರ ಎಲ್ಲ ಇರುತ್ತಲ್ವ, ಸೊ ಅದೆಲ್ಲ ಹೋಗುತ್ತೆ. ನೋಡಿ ಎಷ್ಟು ನೀಟಾಗಿ ಬರ್ತಾಯಿದೆ ಅಂತ. ನೀಟಾಗಿ ಆ ಥರ ಎಲ್ಲ ಕ್ಲೀನಾಗಿ ಬಾಚ್ಕೊಂಡ್ಬಿಡ್ಬೇಕು. ನಾವು ಕೂದಲನ್ನ ಹೇಗೆ ಬಾಚ್ಕೋತೀವೋ ಸಿಕ್ಕಿಲ್ಲದೆ ಇರೋ ರೀತಿ, ಇದು ಅಷ್ಟೇ ಬ್ರಷ್ ರೀತಿ, ಅಂದರೆ ಮುಂದ್ಗಡೆ ಒಂಥರ ಬ್ರಷ್ ರೀತಿಯಲ್ಲಿ ಬರಬೇಕದು. ನೀಟಾಗಿ ಈ ಥರ ಬಾಚ್ಕೋಬೇಕು, ಸ್ವಲ್ಪ ನಿಧಾನಕ್ಕೆ ಬಾಚ್ಕೋಬೇಕು. ಮತ್ತು ಇನ್ನೊಂದು ಏನಂದರೆ, ಇದು ಸ್ವಲ್ಪ ಉದ್ದ ಇದ್ದರೆ ಇನ್ನೂ ಕೂಡ ನಮ್ಗೆ ಯೂಸ್ ಆಗೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಇದು ಪುಟ್ಟ ಪುಟ್ಟದಾಗಿತ್ತು ತೆಂಗಿನ ಜುಟ್ಟು, ಹಾಗಾಗಿ ಅದನ್ನು ಹಾಗೆ ನೀಟಾಗಿ ಸ್ವಲ್ಪ ನೀಟಾಗಿ ಬಾಚ್ಕೋತಾ ಇದ್ದೀನಿ. ಇಲ್ಲ ಸ್ವಲ್ಪ ನಾವು ಎಡವಟ್ಟು ಮಾಡ್ಕೊಂಡ್ವಿ ಅಂದರೂ ಕೂಡ ಅದೆಲ್ಲ ಹೋಗಿಬಿಡುತ್ತೆ. ಹಾಗಾಗಿ ಸ್ವಲ್ಪ ಗಟ್ಟಿಯಾಗಿ ಹಿಡ್ಕೊಂಡು ಸ್ವಲ್ಪ ನಿಧಾನಕ್ಕೆ ಬಾಚ್ಕೋಬೇಕು. ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂದರೆ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಇದನ್ನು ಯೂಸ್ ಮಾಡಿ ನೋಡಿ. ಯಾಕಂದರೆ ನಾವೀಗೆಲ್ಲ ಪ್ಲಾಸ್ಟಿಕ್ಕು ಆ ಥರ ಇವಾಗೇನೋ ಬರುತ್ತಲ್ವ ಬ್ರಷ್ಷು ಪ್ಲಾಸ್ಟಿಕ್ ಥರದ್ದು ಅಥವಾ ಏನೋ ಗೊತ್ತಿಲ್ಲ ಅದು, ಅದನ್ನೆಲ್ಲ ಯೂಸ್ ಮಾಡ್ತೀವಲ್ವ, ಅದ್ರ ಬದಲು ಇದು ಬೆಟರ್ ಅಂತ ಹೇಳ್ಬೋದು. ದೋಸೆಗೆ ಇಲ್ಲ ಪಡ್ಡು ಮಾಡೋದಕ್ಕೆ ಅಥವಾ ಎದಕ್ಕಾದ್ರು ನಾವು ಆಯಿಲ್ ಅಪ್ಲೈ ಮಾಡೋದಕ್ಕೆ ಅಥವಾ ಇದಿರುತ್ತಲ್ವ ಚಪಾತಿಗೆ, ಅದಕ್ಕೆಲ್ಲ ಹಚ್ಚೋದಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ಮತ್ತು ಇನ್ನೊಂದು ಏನಂದರೆ, ನಾವು ದೇವ್ರ ಕೋಣೆಯಲ್ಲಿ ಸ್ವಲ್ಪ ಧೂಳು ಅದನ್ನೆಲ್ಲ ಅನ್ಕೊಳಕ್ಕೂ ಕೂಡ ತುಂಬ ಯೂಸ್ ಆಗುತ್ತೆ. ನೋಡಿ ಯಾವ ಥರ ಮಾಡೋದಂತ ನಿಮ್ಗೆ ತೋರಿಸ್ತೀನಿ. ತುಂಬ ಅಂದರೆ ತುಂಬ ಯೂಸ್ ಆಗುತ್ತೆ. ಇದೊಂದು ಟಿಪ್ ನೀವು ಫಾಲೋ ಮಾಡಿ ನೋಡಿ. ತುಂಬ ಸಲ ನಾವು ಇದನ್ನು ವೇಸ್ಟ್ ಅಂತ ಹೇಳ್ಬಿಟ್ಟು ಬಿಸಾಕ್ತಾ ಇರ್ತೀವಲ್ವ, ಇನ್ಮೇಲೆ ಬಿಸಾಕೋದೇ ಇಲ್ಲ. ಈ ಥರ ಎಲ್ಲ ಮಾಡ್ಕೋತಾ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ದುಡ್ಡು ಕೊಟ್ಟು ಹೊರಗಡೆ ತಂದರೂ ಕೂಡ ಅಷ್ಟೊಂದು ನಮಗೆ ಬಾಳಿಕೆ ಬರೋಲ್ಲ. ಮನೇಲಿ ಕಸದಿಂದನೇ ರಸ ಮಾಡ್ಕೋಬೋದು, ಅಷ್ಟು ಚೆನ್ನಾಗಿ ಯೂಸ್ ಆಗುತ್ತೆ, ವರ್ಕ್ ಆಗುತ್ತೆ. ನೋಡಿ ಈ ಥರ ಎಲ್ಲ ನೀಟಾಗಿ ಕೈಯಿಂದ ಬಿಡಿಸ್ಕೊಂಡು ಬಿಡಿಸ್ಕೊಂಡು ನೀಟಾಗಿ ನಾವು ಕ್ಲೀನಾಗಿ ಬಾಚ್ಕೋಬೇಕು. ಇವಾಗ ಏನಂದರೆ ಇದು ಕರಿಬೇವಿನ ಸ್ಟಿಕ್ಕು, ಕರಿಬೇವಿಂದು ಕಡ್ಡಿ ಇರುತ್ತಲ್ವ, ಅದನ್ನೇ ಇಟ್ಕೊಂಡಿದ್ದೆ ನಾನು. ಕರಿಬೇವಿನ ಕಡ್ಡಿಗೆ ತೆಂಗಿನ ಜುಟ್ಟು ನಾವು ಏನು ನೀಟಾಗೆಲ್ಲ ಬಾಚ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೀವೋ ಅದನ್ನು ನೀಟಾಗಿ ಮಧ್ಯದಲ್ಲಿ ಇಟ್ಬಿಟ್ಟು ಒಂದು ದಾರ ತೊಗೊಂಡು ನೀಟಾಗಿ ಅದನ್ನು ಗಂಟು ಕಟ್ಬಿಡ್ಬೇಕು. ನೀಟಾಗಿ ಅದು ಒಂದು ರೀತಿ ಬ್ರಷ್ ರೀತಿ ನಾವು ರೆಡಿ ಮಾಡ್ಕೋಬೇಕು. ತುಂಬ ಅಂದರೆ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಇದನ್ನು ನೋಡಿ ಈ ಥರ ಒಂದು ದಾರ ಮನೇಲಂತೂ ಇದ್ದೇ ಇರುತ್ತಲ್ವ ದಾರ, ಸೊ ಆ ದಾರ ತಗೊಂಡು ನೀಟಾಗಿ ಟೈಟಾಗಿ ನೀವು ಅದನ್ನು ಕ್ಲೀನಾಗಿ ಕಟ್ಕೋಬೇಕು. ಅದೊಂದು ರೀತಿ ನಿಮ್ಗೆ ನೋಡ್ತಾ ಇದ್ರೇ ಅಂಗಡೀಲಿ ತಂದಿದ್ದೀವೇನೋ ಬ್ರಷ್ಷು ಅಂತ ಅನಿಸುತ್ತೆ. ಆ ಥರ ನಾವು ರೆಡಿ ಮಾಡ್ಕೋಬೋದು ಮನೆಯಲ್ಲೇ.
ಇವಾಗ ನೋಡಿ, ಈ ಥರ ದಾರಾನ ನೀಟಾಗಿ ಸುತ್ತಕೊಂಡು ಅದನ್ನು ಗಂಟು ಹಾಕ್ಕೋಬೇಕು. ಬಿಚ್ಚದೇ ಇರೋ ರೀತಿ ಗಂಟು ಹಾಕಿದರೆ ಅದು ಯಾವುದೇ ಕಾರಣಕ್ಕೂ ಅದು ನಾವೇನಾದರೂ ಯೂಸ್ ಮಾಡೋ ಟೈಮಲ್ಲಿ ಬಿಚ್ಚೋದು ಆ ಥರ ಎಲ್ಲ ಆಗೋದಿಲ್ಲ. ನಿಮ್ಗೆ ಎಷ್ಟಾಗುತ್ತೋ ಅಷ್ಟು ನೀಟಾಗಿ ಅದನ್ನು ದಾರ ಸುತ್ತಕೊಂಡು ಗಂಟು ಹಾಕ್ಕೊಳ್ಳಿ. ಆವಾಗಲೇ ಅದು ಗ್ರಿಪ್ಪಾಗಿ ಕೂರುತ್ತೆ. ಇನ್ನೊಂದು ಟಿಪ್ಪು ಏನಂದರೆ, ನಿಮಗೆ ಗ್ರಿಪ್ಪಾಗಿ ನೀಟಾಗಿ ಕೂರಬೇಕಂದ್ರೆ ಒಂದು ಪ್ಲಾಸ್ಟರ್ ಬರುತ್ತಲ್ವ, ಮನೇಲಿ ಪ್ಲಾಸ್ಟರ್ ಎಲ್ಲ ಇದ್ದೇ ಇರುತ್ತೆ, ಕರೆಂಟಿಗೆಲ್ಲ ಯೂಸ್ ಮಾಡೋದಕ್ಕೆಲ್ಲ ಪ್ಲಾಸ್ಟರ್ಸ್ ಎಲ್ಲ ಯೂಸ್ ಮಾಡ್ತೀವಲ್ವ. ಸೊ ಆ ಪ್ಲಾಸ್ಟರ್ ತೊಗೊಂಡು ನೀವು ನೀಟಾಗಿ ದಾರ ಸುತ್ತಾದಮೇಲೆ ಅದನ್ನು ರ್ಯಾಪ್ ಮಾಡ್ಬೋದು. ನಾನು ಲಾಸ್ಟಲ್ಲಿ ಅದನ್ನು ಕೂಡ ನಿಮ್ಗೆ ತೋರಿಸ್ತೀನಿ ಯಾವ ರೀತಿ ಅಂತ ಹೇಳ್ಬಿಟ್ಟು. ನೋಡಿ, ಈ ಥರ ಆದಮೇಲೆ ತುದಿನ ನೀಟಾಗಿ ಅದನ್ನು ಮೇಲೆ ಕೆಳಗಿರುತ್ತಲ್ವ, ಅದನ್ನು ನೀಟಾಗಿ ಕಟ್ ಮಾಡ್ಕೊಂಡ್ಬಿಟ್ರೆ ಅದೊಂದು ರೀತಿ ಬ್ರಷ್ ರೀತಿ ನಮಗೆ ರೆಡಿ ಆಗುತ್ತೆ. ಇವಾಗ ನೋಡಿ, ಅದು ಕೆಳಗಡೆ ಎಷ್ಟು ಧೂಳ ಇದೆ, ಜಸ್ಟ್ ಹಿಂಗೆ ಅಂದ್ರೇ ನೀಟಾಗಿ ಎಲ್ಲ ಕ್ಲೀನ್ ಆಗ್ತಾಯಿದೆ. ಸೊ ಇದನ್ನು ನೀವು ದೇವ್ರ ಕೋಣೆಯಲ್ಲಿ ಕ್ಲೀನ್ ಮಾಡೋದಕ್ಕೆ ಯೂಸ್ ಮಾಡ್ಬೋದು, ಇಲ್ಲಾಂದರೆ ಅಡುಗೆ ರೂಮಲ್ಲಿ ಚಿಕ್ಕ ಚಿಕ್ಕದಾಗಿ ಪ್ಲೇಸಸ್ ಇರುತ್ತಲ್ವ, ಅಲ್ಲಿ ಕ್ಲೀನ್ ಮಾಡ್ಕೊಳಕ್ಕೆ ಯೂಸ್ ಮಾಡ್ಬೋದು. ಇಲ್ಲ ದೋಸೆಗೆ ಆ ಥರ ಎಣ್ಣೆ ಹಚ್ಚೋದಕ್ಕೆ ಯೂಸ್ ಮಾಡ್ಬೋದು. ಇದಕ್ಕೆ ಪ್ಲಾಸ್ಟರ್ ರ್ಯಾಪ್ ಮಾಡ್ತೀನಿ. ಇದು ನನ್ನ ಮಗನಿಗೆ ಸ್ಕೂಲಲ್ಲಿ ಏನೋ ಆ್ಯಕ್ಟಿವಿಟಿ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಇದನ್ನು ತೊಗೊಂಬಂದಿದ್ದ ಸ್ಟಿಕ್ ಪ್ಲಾಸ್ಟರ್ನ, ಶೈನಿಂಗ್ ಪ್ಲಾಸ್ಟರ್ನ, ಅದನ್ನೇ ಇಲ್ಲಿ ರ್ಯಾಪ್ ಮಾಡ್ತಾಯಿದ್ದೀನಿ. ಅಂದರೆ ನೋಡೋಕೆ ಒಂಥರ ಲುಕ್ ಇರುತ್ತಲ್ವ, ಸೊ ಹಂಗಾಗಿ ಅದನ್ನು ಜಸ್ಟ್ ಆ ಥರ ನೋಡಿ ಈ ಥರ ಸುತ್ಕೊಂಡು ಹೋಗಬೇಕು, ನೀಟಾಗಿ ಸುತ್ತಬೇಕು. ಇಲ್ಲಾಂದರೆ ನಮಗೆ ದಾರ ಎಲ್ಲ ಬಿಚ್ಚೋವಂಥದ್ದು ಇರುತ್ತಲ್ವ, ಬಿಚ್ಚಬಾರ್ದು. ಅದು ನೀಟಾಗಿ ಕಾಣಬೇಕಂದ್ರೆ ನೀಟಾಗಿ ಈ ಥರ ಪ್ಲಾಸ್ಟರ್ನ ನೀವು ಕಡ್ಡಿಗೆ ನೀಟಾಗಿ ಸುತ್ತಬಿಡಿ. ಅದು ಕಡ್ಡಿ ಅಂತಲೂ ಕೂಡ ಅನ್ಸೋದಿಲ್ಲ. ಏನೋ ಅಂಗಡೀಲಿ ಈ ಥರ ಇತ್ತೇನೋ ತೊಗೊಂಬಂದಿದ್ದಾರೆ ಮನೆಗೆ ಯೂಸ್ ಮಾಡೋದಕ್ಕೆ ಅಂತ ಅನ್ಕೋತಾರೆ. ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ನೋಡಿ, ಈ ಥರ ತುದಿವರೆಗೂ ಕೂಡ ನೀಟಾಗಿ ಸುತ್ಕೊಂಡ್ಬಿಡ್ಬೇಕು. ಸುತ್ತಕೊಂಡು ಲಾಸ್ಟಲ್ಲಿ ಪ್ಲಾಸ್ಟರ್ನ ಕಟ್ ಮಾಡಿ ಆ ಕಡ್ಡಿ ಕಾಣದೇ ಇರೋ ರೀತಿ ನೀವು ಸ್ಟಿಕ್ನ ಇದು ಮಾಡ್ಕೋಬೇಕು. ಇಲ್ಲಾಂದರೆ ಅದು ಕಂಡರೂ ಕೂಡ ನಡೆಯುತ್ತೆ. ಸೊ ಇಷ್ಟು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಬಾಯ್.